ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಬೆಳಿಗ್ಗೆನೇ ಸಿದ್ದು ತನ್ನ ಅಜ್ಜಿಯನ್ನು ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿ ಮಂಡಿ ನೋವಿಗೆ ಕೊಡಬೇಕಾದ ಟ್ರೀಟ್ಮೆಂಟ್ ಕೊಡಿಸಿ ಮಧ್ಯಾಹ್ನದ ಹೊತ್ತಿಗೆಲ್ಲ ಮನೆಗೆ ಕರೆದುಕೊಂಡು ಬಂದಿದ್ದ. ಅಜ್ಜಿ, ನನಗೆ ಟೈಮ್ ಆಯಿತು, ನಾನು ಹೋಗ್ತೀನಿ. ಜಾಸ್ತಿ ಓಡಾಡಿ ಮತ್ತೆ ಕಾಲು ನೋವು ಮಾಡ್ಕೋಬೇಡ. ಏನೇ ಬೇಕಿದ್ರೂ ಕೆಲಸದವರಿಗೆ ಹೇಳು, ಅವರು ಮಾಡ್ತಾರೆ ಎಂದನು ಕಾಳಜಿಯಿಂದ. ಇನ್ನೊಂದೆರಡು ದಿನ ಇದ್ದು ಹೋಗೋ ಸಿದ್ದು, ನೀನು ಬರೋದೇ ಅಪರೂಪ, ಅಂಥದ್ರಲ್ಲಿ ಈಗ ಬಂದು ಹಾಗೆ ಹೋಗ್ತೀಯಲ್ಲ. ನನ್ನ ಬಂಗಾರಿಗೂ ಬಾ ಅಂದು ಅಂದು ಸಾಕಾಯಿತು, ಇನ್ನು ಆಗ ಬರ್ತೀನಿ ಈಗ ಬರ್ತೀನಿ ಅನ್ನೋದರಲ್ಲೇ ಇದ್ದಾಳೆ ಎಂದು ಬೇಸರ ಮಾಡಿಕೊಂಡು ಹೇಳುತ್ತಾರೆ ಅಜ್ಜಿ. ಅಜ್ಜಿ, ನೀನು ಯಾಕೆ ಬೇಜಾರು ಮಾಡ್ಕೋತೀಯಾ? ಅವಳಿಗೂ ಕಬಡ್ಡಿ ಪ್ರಾಕ್ಟೀಸ್ ಇರುತ್ತೆ, ಮತ್ತೆ ಕೆಲಸಕ್ಕೆ ಬೇರೆ ಹೋಗ್ತಾ ಇದ್ದಾಳೆ. ಇದರ ಮಧ್ಯೆ ಅವಳಿಗೆ ಟೈಮ್ ಎಲ್ಲಿದೆ ಹೇಳು? ಇನ್ನೊಂದೆರಡು ತಿಂಗಳು ಸುಮ್ಮನಿರು, ಅಷ್ಟರಲ್ಲಿ ನಾನೇ ಅವಳನ್ನು ಕರ್ಕೊಂಡು ಬರ್ತೀನಿ ಆಯಿತಾ? ಮತ್ತು ಈಗ ನಾನು ಹೋಗಲೇಬೇಕಜ್ಜಿ, ನಾಳೆ ಆಫೀಸ್ನಲ್ಲಿ ತುಂಬ ಕೆಲಸ ಇದೆ, ಬೇಜಾರು ಮಾಡ್ಕೋಬೇಡ ಎಂದು ಕಾರ್ ಕೀ ತೆಗೆದುಕೊಳ್ಳುತ್ತಾನೆ. ಆಗ ಅವನನ್ನು ತಡೆದ ಅಜ್ಜಿ, ತಗೋ, ನನ್ನ ಬಂಗಾರಿಗೆ ನನ್ನ ಕೈಯಲ್ಲಿ ಮಾಡಿರೋ ಒಬ್ಬಟ್ಟಂದರೆ ಇಷ್ಟ, ಅವಳಿಗೆ ಕೊಡು ಎಂದು ಒಂದು ಬಾಕ್ಸ್ ತಂದು ಕೊಡುತ್ತೆ ಅಜ್ಜಿ. ಹಾಂ ಅಜ್ಜಿ, ಇಂಚರ ನಿನ್ನೆನೇ ಕಾಲ್ ಮಾಡಿ ಅಜ್ಜಿ ಕೈಯಲ್ಲಿ ಒಬ್ಬಟ್ಟು ಮಾಡಿಸ್ಕೊಂಡು ಬಾ ಅಂತ ಹೇಳಿದ್ಲು, ನಾನೇ ನಿನಗೆ ಹೇಳೋದನ್ನು ಮರ್ತುಬಿಟ್ಟೆ ಎಂದು ಬಾಕ್ಸ್ ತೆಗೆದುಕೊಳ್ಳುತ್ತಾನೆ. ಅಜ್ಜಿಗೆ ಹೋಗೋದಾಗಿ ತಿಳಿಸಿ ಕಾರ್ ತಂದು ರಶ್ಮಿ ಮನೆ ಮುಂದೆ ನಿಲ್ಲಿಸಿ ಹಾರ್ನ್ ಮಾಡುತ್ತಾನೆ. ರಶ್ಮಿ ಆಗ ತಾನೇ ಸ್ನಾನ ಮಾಡಿ ಬಂದು ಸೀರೆ ಉಟ್ಟುಕೊಳ್ಳುತ್ತಿದ್ದಳು. ಹೊರಗಡೆ ಹಾರ್ನ್ ಸೌಂಡ್ ಕೇಳಿ ಅವರು ಬಂದರು ಅನಿಸುತ್ತೆ ಎಂದುಕೊಂಡು ಅವರಮ್ಮನನ್ನು ಕೂಗಿ, ಹತ್ತು ನಿಮಿಷದಲ್ಲಿ ಬರ್ತೀನಿ, ಅವರನ್ನು ಒಳಗೆ ಕರೆದು ಕೂರಿಸು ಎಂದು ಹೇಳಿ ಕಳುಹಿಸಿದಳು. ಅದರಂತೆಯೇ ಒಳಗೆ ಬಂದ ಸಿದ್ದು ಸೋಫಾ ಮೇಲೆ ಕುಳಿತುಕೊಳ್ಳುತ್ತಾನೆ. ಆಗ ಅವಳ ಅಮ್ಮ, ಸಿದ್ದು ಹೇಗಿದ್ದೀಯಪ್ಪ, ತುಂಬ ದಿನ ಆಯಿತು ನಿನ್ನ ನೋಡಿ, ತಗೊಳಪ್ಪ ಕಾಫಿ ಎಂದು ಕಾಫಿ ತಂದು ಕೊಟ್ಟರು. ನಾನು ಚೆನ್ನಾಗಿದ್ದೀನಿ ಆಂಟಿ ಎಂದು ಕಾಫಿ ಕಪ್ ತೆಗೆದುಕೊಳ್ಳುತ್ತಾನೆ. ಒಂದು ಐದು ನಿಮಿಷ ಇರಪ್ಪ, ರೆಡಿ ಆಗ್ತಾ ಇದ್ದಾಳೆ, ಇನ್ನೇನು ಬಂದುಬಿಡ್ತಾಳೆ ಎಂದು ಹೇಳಿ ರಶ್ಮಿಯ ರೂಮಿಗೆ ನಡೆದರು. ನನ್ನ ಫ್ಯೂಚರ್ ಅತ್ತೆನ ಆಂಟಿ ಅನ್ನೋಕ್ಕೆ ಬೇಜಾರಾಗುತ್ತೆ. ಆದಷ್ಟು ಬೇಗ ನನ್ನ ಪ್ರೀತಿನ ರಶ್ಮಿ ಹತ್ತಿರ ಹೇಳ್ಕೋಬೇಕು. ಈಗ ಬರೀ ಗೆಸ್ಟಾಗಿ ಬಂದಿರೋ ನಾನು ನೆಕ್ಸ್ಟ್ ಟೈಮ್ ಮನೆ ಅಳಿಯ ಆಗಿ ಬರಬೇಕು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡನು.
ಅಷ್ಟರಲ್ಲೇ ತನ್ನ ಬ್ಯಾಗ್ ಹಿಡಿದು ಬಂದ ರಶ್ಮಿ ಸಿದ್ದು ಪಕ್ಕ ಬಂದು ನಿಂತುಕೊಂಡಳು. ಆಕಾಶ ನೀಲಿ ಬಣ್ಣದ ಪ್ಲೈನ್ ಸೀರೆಯಲ್ಲಿ ತುಂಬ ಮುದ್ದಾಗಿ ಕಾಣುತ್ತಿದ್ದ ಇದ್ದಳು ರಶ್ಮಿ. ಅವಳನ್ನೇ ನೋಡುತ್ತಾ ಇದ್ದು ಸಿದ್ದುಗೆ, ಹೋಗೋಣ್ವಾ ಎಂದಳು ತಲೆ ಬಗ್ಗಿಸಿ ಮೆತ್ತಗಿನ ಸ್ವರದಲ್ಲಿ. ಎಚ್ಚೆತ್ತ ಸಿದ್ದು, ಬರ್ತೀನಂಟಿ ಎಂದರೆ, ಅಮ್ಮ ಹುಷಾರು, ಏನೇ ಇದ್ದರೂ ನನಗೆ ಕಾಲ್ ಮಾಡು ಆಯ್ತಾ, ಬಾಯ್ ಎಂದು ತನ್ನ ಅಮ್ಮನಿಗೆ ಹೇಳಿ ಸಿದ್ದು ಹಿಂದೆ ನಡೆದಳು ರಶ್ಮಿ. ಇಬ್ಬರ ಪ್ರಯಾಣ ಮತ್ತೆ ಬೆಂಗಳೂರಿನ ಕಡೆಗೆ. ಕಣ್ಣು ಬಿಟ್ಟ ಇಂಚರಾಗೆ ಎಲ್ಲ ಮಬ್ಬು ಮಬ್ಬು. ಒಂದು ನಿಮಿಷದ ನಂತರ ಸರಿಯಾಗಿ ಎಚ್ಚರ ಆದ ಇಂಚರ ಸುತ್ತಲೂ ಒಮ್ಮೆ ನೋಡುತ್ತಾಳೆ. ಬರೀ ಮರಗಿಡಗಳೇ ತುಂಬಿದೆ. ಹುಬ್ಬುಗೂಡಿಸಿ ಸುತ್ತಲೂ ನೋಡಿದ ಇಂಚರಾಗೆ ತಾನು ಕಾಡಿನಲ್ಲಿ ಇದ್ದೀನಿ ಅನ್ನೋದು ನಿಧಾನವಾಗಿ ಅವಳ ಗಮನಕ್ಕೆ ಬಂದಿತ್ತು. ನಾನು ಹೇಗಿಲ್ಲಿಗೆ ಬಂದೆ ಎಂದುಕೊಂಡು ಯೋಚಿಸಿದಾಗ ನೆನಪಾಗಿದ್ದು ಯಾರೋ ತನ್ನ ಹಿಂದಿನಿಂದ ಬಂದು ಪ್ರಜ್ಞೆ ತಪ್ಪಿಸಿದ್ದು. ತನ್ನ ಬಲಭಾಗದಲ್ಲಿ ನೋಡಿದ ಇಂಚರಾಗೆ ಕಂಡಿದ್ದು ತನ್ನಿಂದ ಹತ್ತು ಹದಿನೈದು ಹೆಜ್ಜೆಗಳ ದೂರದಲ್ಲಿ ಎಣ್ಣೆ ಕುಡಿಯುತ್ತಾ ಕುಳಿತಿದ್ದ ಐದು ಜನ ರೌಡಿಗಳು. ನನ್ನ ಯಾಕಿಲ್ಲಿ ಕರ್ಕೊಂಡು ಬಂದಿದ್ದಾರೆ, ಯಾರಿವರೆಲ್ಲ ಎಂದುಕೊಂಡು, ಥು ಈ ಹಾಳಾದ ಕೈ ಬೇರೆ ನೋವು ಎಂದು ಮೇಲೆ ನೋಡುತ್ತಾಳೆ. ಅವಳ ಕೈನ ದಪ್ಪದಾದ ಒಂದು ಎತ್ತರದ ಮರದ ಕೊಂಬೆಗೆ ಕಟ್ಟಲಾಗಿತ್ತು. ಅದರಿಂದ ನೆಲದ ಮೇಲೆ ಅವಳ ಪೂರ್ತಿ ಪಾದ ಊರೋಕಾಗದೆ ತುದಿಗಾಲಿನಲ್ಲಿ ನಿಂತಿದ್ದಳು. ಸುಮಾರು ಅರ್ಧ ಗಂಟೆಯಿಂದ ಹೀಗೆ ನಿಂತಿದ್ದರಿಂದ ಅವಳ ಕೈ ಜೊತೆಗೆ ಕಾಲಿನ ಬೆರಳುಗಳು ಸಹ ನೋವು ಬಂದಿತ್ತು. ಆ ನೋವಿಗೆ ಮುಖ ಕಿವುಚಿ, ಏಯ್ ಯಾರು ನೀವೆಲ್ಲ, ನನ್ನ ಯಾಕಿಲ್ಲಿ ಕರ್ಕೊಂಡು ಬಂದಿದ್ದೀರಾ? ಮೊದಲು ಈ ಕೈ ಕಟ್ಟಿರೋ ಹಗ್ಗ ಬಿಚ್ಚಿ, ಕೈಗಳೆಲ್ಲ ನೋಯ್ತಾ ಇದೆ ಎಂದಳು ಸಿಟ್ಟಿನಲ್ಲಿ. ಅಣ್ಣ, ಆ ಹುಡುಗಿಗೆ ಪ್ರಜ್ಞೆ ಬಂದಿದೆ ಎಂದು ಅಲ್ಲಿ ಒಬ್ಬ ಹೇಳುತ್ತಾನೆ. ಅಣ್ಣ, ಇನ್ನೂ ಎಷ್ಟೊತ್ತಿ ಕಾಡಲ್ಲೇ ಇರೋದು, ಪಾರ್ಟಿ ಮಾಡಿ ಆಯ್ತಲ್ಲ, ಬಾ ಬೇಗ ಕೆಲಸ ಮುಗಿಸಿ ಮನೆಗೆ ಹೋಗೋಣ ಎಂದ ಮತ್ತೊಬ್ಬ. ಆ ಆಗ ಆ ರೌಡಿಯ ಲೀಡರ್, ಅವಳೊಬ್ಬಳನ್ನು ಮುಗ್ಸೋಕೆ ನಾವೆಲ್ಲ ಯಾಕೆ, ಯಾರಾದರೂ ಒಬ್ಬರು ಹೋಗಿ ಫಿನಿಶ್ ಮಾಡಿ ಬನ್ನಿ ಎಂದು ಕುಡಿಯೋದನ್ನು ಮುಂದುವರಿಸಿದ. ಅವರಲ್ಲೇ ಒಬ್ಬ, ಸರಿ ಅಣ್ಣ, ಎರಡೇ ನಿಮಿಷದಲ್ಲಿ ಕೆಲಸ ಮುಗಿಸ್ಬರ್ತೀನಿರು ಎಂದು ತೂರಾಡುತ್ತಾ ಇಂಚರ ಹತ್ತಿರ ಬಂದ. ಏಯ್, ಯಾಕೆ ನನ್ನ ಸಾಯಿಸ್ತೀನಿ ಅಂತಿದ್ದೀರಾ? ನಾನು ನಿಮಗೆಲ್ಲ ಏನು ಮಾಡಿದ್ದೀನಿ ಕೇಳಿದಳು. ಈಗಲೂ ಕೂಡ ಅವಳ ಕಣ್ಣಲ್ಲಿ ಸ್ವಲ್ಪ ಕೂಡ ಭಯ ಕಾಣಿಸುತ್ತಿರಲಿಲ್ಲ. ಏ, ಅದೆಷ್ಟೇ ಪ್ರಶ್ನೆ ಕೇಳ್ತೀಯಾ, ನಿನಗೆ ಉತ್ತರ ಕೊಡೋಕೆ ನಾವು ರ್ಯಾಂಕ್ ಸ್ಟೂಡೆಂಟ್ಸ್ ಅಲ್ಲ. ನಮಗೆ ಗೊತ್ತಿರೋದು ಇಷ್ಟೇ, ನಿನ್ನ ಸಾಯಿಸೋಕೆ ಹೇಳಿರೋ ಕೆಲಸನ ಮಾಡಿ ಮುಗಿಸೋದು ಎಂದನು ತೊದಲುತ್ತಾ. ನನ್ನ ಕೈಗೆ ಹಾಕಿರೋ ಹಗ್ಗ ಬಿಚ್ಚು ನೋಡು, ನಿಮ್ಗಳ ಜೊತೆಗೆ ನನ್ನ ಸಾಯಿಸೋಕೆ ಹೇಳಿರೋ ಅವರ ಗ್ರಹಚಾರನೂ ಬಿಡಿಸ್ತೀನಿ ಎಂದಳು ಕೋಪದಿಂದ.
ನಮಗೆ ಧಮಕಿ ಹಾಕ್ತೀಯಾ, ಎಷ್ಟೇ ಧೈರ್ಯ ನಿಂಗೆ ಎಂದು ಚಾಕು ತೆಗೆದುಕೊಂಡು ಬಂದು ಇನ್ನೇನು ಅವಳಿಗೆ ಚುಚ್ಚಬೇಕು ಅಷ್ಟರಲ್ಲಿ ಅವನ ನೋಟ ಹೋಗಿದ್ದು ಇಂಚರಾಳ ಸೊಂಟದ ಮೇಲೆ. ಹುಡುಗಿಯ ಕೈನ ಮೇಲೆ ಮಾಡಿ ಕಟ್ಟಿದ್ದರಿಂದ ಅವಳು ಇನ್ಶರ್ಟ್ ಮಾಡಿದ್ದ ಶರ್ಟ್ ಬಿಚ್ಚಿ ಸ್ವಲ್ಪೇ ಸ್ವಲ್ಪ ಕಾಣಿಸುತ್ತಿದ್ದ ಅವಳ ಸೊಂಟವನ್ನು ನೋಡಿದ. ಅವನ ದೃಷ್ಟಿ ತನ್ನ ಸೊಂಟದ ಮೇಲೆ ಇರೋದನ್ನು ನೋಡಿದ ಇಂಚರಾಗೆ ಈಗ ಭಯ ಶುರುವಾಗಿತ್ತು. ಮುಂದೆ ಅವನು ಮಾಡಬಹುದಾದ ಕೆಲಸ ನೆನೆದು. ಆಗ ಹೇ ನೋ, ಹಾಗೆ ಮಾತ್ರ ಮಾಡಬೇಡ ಪ್ಲೀಸ್ ಎಂದು ಕಾಪಾಡಿ, ಯಾರಾದರೂ ಕಾಪಾಡಿ, ಹೆಲ್ಪ್ ಹೆಲ್ಪ್ ಎಂದು ಒಂದೇ ಸಮ ಜೋರಾಗಿ ಕಿರುಚೋಕೆ ಶುರು ಮಾಡಿದಳು. ಇಷ್ಟೊತ್ತಿನ ತನಕ ಸುಮ್ಮನೆ ಇದ್ದೋಳು ಇದ್ದಕ್ಕಿದ್ದ ಹಾಗೆ ಏನಾಯ್ತು ಇವಳಿಗೆ ಕೇಳಿದ ಆ ಲೀಡರ್. ಅಣ್ಣ, ಇವಳನ್ನ ಈಗಲೇ ಸಾಯಿಸ್ಬೇಕಾ ಕೇಳಿದ ಇಂಚರಾಳನ್ನು ಸಾಯಿಸೋಕೆ ಬಂದ ವ್ಯಕ್ತಿ. ಕೇಳಿದ್ದು ತನ್ನ ಬಾಸ್ಗೆ ಆದರೂ ಕಣ್ಣು ಮಾತ್ರ ಇಂಚರಾಳ ಉಬ್ಬು ತಗ್ಗುಗಳ ಮೇಲೆ ಇತ್ತು. ಯಾಕೋ ಏನಾಯಿತು, ಈಗ ಸಾಯಿಸದೆ ಇನ್ಯಾವಾಗ ಸಾಯಿಸ್ತೀಯ ಕೇಳಿದ ಅವನ ಲೀಡರ್. ಅಣ್ಣ, ಇವಳನ್ನು ಒಂದು ಸರ್ತಿ ನೋಡು, ಎಷ್ಟು ಸಖತ್ತಾಗಿದ್ದಾಳೆ ಅಂತ. ಹಾಗೆ ಸಾಯಿಸಿ ಇವಳ ಬ್ಯೂಟಿನ ಯಾಕೆ ವೇಸ್ಟ್ ಮಾಡಬೇಕು? ಒಂದು ಸರ್ತಿ ಇವಳನ್ನು ಸ್ವಂತ ಮಾಡಿಕೊಂಡು ಆಮೇಲೆ ಸಾಯಿಸಿದರೆ ಏನೂ ತೊಂದರೆ ಇಲ್ವ ಇಲ್ಲ ತಾನೇ ಕೇಳಿದ ಆಸೆಗಣ್ಣಿನಿಂದ. ಸರಿ, ಬೇಗ ಕೆಲಸ ಮುಗಿಸು, ಅಷ್ಟರಲ್ಲಿ ನಾನು ಇನ್ನೊಂದು ಪೆಗೇರಿಸ್ತೀನಿ ಎಂದು ಅವನ ಪಾಡಿಗೆ ಅವನು ಕುಡಿಯೋಕೆ ಶುರು ಮಾಡಿದ. ಇಂಚರಾಗೆ ಕ್ಷಣದಿಂದ ಕ್ಷಣಕ್ಕೆ ಭಯ ಆಗುತ್ತಲೇ ಇತ್ತು. ಅವಳ ಕಣ್ಣು ಕೂಡ ತುಂಬಿ ಬಂದಿತ್ತು. ಅವಳು ಮತ್ತೆ ಮತ್ತೆ ಜೋರಾಗಿ ಕಿರುಚಿ ಸಹಾಯಕ್ಕಾಗಿ ಕೂಗುತ್ತಲೇ ಇದ್ದಳು. ಅದೆಷ್ಟು ಕಿರುಚ್ತೀಯೋ ಕಿರುಚು, ಆದರೆ ನಿನ್ನ ನಮ್ಮಿಂದ ಕಾಪಾಡೋಕೆ ಇಲ್ಲಿ ಯಾರೂ ಬರಲ್ಲ ಎಂದು ಜೋರಾಗಿ ನಕ್ಕು ಅವಳ ಸೊಂಟವನ್ನು ಮುಟ್ಟಿದ. ಆಗ ತನ್ನ ಎರಡೂ ಕಾಲನ್ನು ಕಷ್ಟಪಟ್ಟು ಎತ್ತಿ ಜೋರಾಗಿ ಅವನಿಗೆ ಒದ್ದಿದ್ದಳು. ಅವಳು ಒದ್ದ ಫೋರ್ಸ್ಗೆ ಹಿಂದೆ ಹೋಗಿ ಬೀಳುತ್ತಾನೆ ಆ ರೌಡಿ. ಅಷ್ಟಕ್ಕೆ ಸಿಟ್ಟಾದವನು, ಏನೇ ನನಗೆ ಒದಿತೀಯಾ ಎಂದು ಆ ರೌಡಿಗಳಲ್ಲಿ ಒಬ್ಬನನ್ನು ಕರೆಯುತ್ತಾನೆ. ಹೇ ಹೋಗೋ, ಅವಳ ಕಾಲನ್ನು ಹಿಡ್ಕೋ ಎಂದು ಒಂದು ಹಗ್ಗ ತಂದು ಇಂಚರಾಳ ಎರಡೂ ಕಾಲನ್ನು ಗಟ್ಟಿಯಾಗಿ ಕಟ್ಟುತ್ತಾರೆ. ಈಗ ಈಗೇನು ಮಾಡ್ತೀಯಾ? ಮೊದಲು ನಿನ್ನ ಬಟ್ಟೆ ತೆಗಿತೀನಿ, ನಿನ್ನ ಸೌಂದರ್ಯನ ಕಣ್ ತುಂಬಿಕೊಂಡು ಆಮೇಲೆ ಮಿಕ್ಕಿದ್ದು ಎಂದು ಅವಳ ಸೊಂಟವನ್ನು ಜೋರಾಗಿ ಗಿಲ್ಲುತ್ತಾನೆ.
ಹಾಗೆ ಸೊಂಟದಿಂದ ಮೇಲೆ ಸರಿದವನ ಕೈ ಅವಳ ಎದೆಯವರೆಗೂ ತಲುಪಿತ್ತು. ಅವನು ಹಾಗೆಲ್ಲ ತನ್ನ ಮೈ ಮುಟ್ಟುತ್ತಿದ್ದನ್ನು ನೋಡಿದ ಇಂಚರಾಗೆ ತಾನಿನ್ನೂ ಯಾಕೆ ಬದುಕಿದ್ದೀನಿ ಅನ್ನಿಸಿಬಿಟ್ಟಿತು.
ಅವಳ ಕಣ್ಣಿಂದ ಧಾರಾಕಾರವಾಗಿ ಕಣ್ಣೀರು ಹರಿಯುತ್ತಲೇ ಇತ್ತು. ಪ್ಲೀಸ್ ನನ್ನೇನು ಮಾಡಬೇಡ, ನೀವು ನನ್ನ ಇಲ್ಲಿ ಕರ್ಕೊಂಡು ಬಂದಿದ್ದು ಸಾಯಿಸೋಗ್ತಾನೆ, ಬೇಕಿದ್ರೆ ನನ್ನ ಸಾಯಿಸಿ, ಆದರೆ ಪ್ಲೀಸ್ ಈ ಥರ ಎಲ್ಲ ಮಾಡಬೇಡಿ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಾ ಬೇಡಿಕೊಳ್ಳುತ್ತಾಳೆ. ಆದರೆ ಕಾಮದ ಅಮಲಿನಲ್ಲಿ ತೇಲ್ತಿರೋ ಆ ಪಾಪಿಗೆ ಮಾತ್ರ ಸ್ವಲ್ಪ ಕೂಡ ಕರುಣೆ ಅನ್ನೋದು ಬರಲೇ ಇಲ್ಲ. ಇಂಚರಾಳ ಸೊಂಟ, ಎದೆ, ಕತ್ತು ಎಲ್ಲವನ್ನೂ ಸವರಿದ ಅವನ ಕೈ ಹೋಗಿದ್ದು ಇಂಚರಾಳ ಶರ್ಟ್ ಮೇಲೆ. ಆಗಂತೂ ಹುಡುಗಿಯ ಎದೆ ನಡುಗಿತ್ತು. ಅವನು ಇಂಚರಾಳ ಶರ್ಟ್ನ ಗುಂಡಿಯನ್ನು ಒಂದೊಂದೇ ಬಿಚ್ಚೋಕೆ ಶುರು ಮಾಡಿದ. ಇಂಚರ ಎಷ್ಟು ಕೊಸರಾಡಿದರೂ ಲೆಕ್ಕಿಸದೆ ಮೊದಲ ಎರಡು ಗುಂಡಿಯನ್ನು ಬಿಚ್ಚಿದಾಗ ಅವಳ ತುಂಬಿದೆದೆಯ ಮೇಲ್ಭಾಗ ಪ್ರದರ್ಶನವಾಗಿತ್ತು. ಅದನ್ನು ನೋಡಿ ಮೈಯಲ್ಲಿ ಇನ್ನೂ ಶಕ್ತಿ ಬಂದ ಹಾಗೆ ಆಗಿ ಮುಂದಿನ ಗುಂಡಿ ಬಿಚ್ಚೋಕೆ ಕೈ ಹಾಕಿದ. ಅಷ್ಟರಲ್ಲೇ ತನ್ನ ಹಿಂದೆ ಇದ್ದ ಹುಡುಗ ಕಿರುಚಿದ ಸದ್ದಿಗೆ ಹಿಂದೆ ತಿರುಗಿ ನೋಡುತ್ತಾನೆ. ಯಾರೋ ಕಿರುಚಿದ ಸೌಂಡಿಗೆ ಅಳುತ್ತಿದ್ದ ಇಂಚರ ಕೂಡ ತಿರುಗಿ ನೋಡುತ್ತಾಳೆ. ಅಲ್ಲಿ ಆ ಹುಡುಗನ ಕೈ ಹಿಂದೆ ತಿರುಚಿ ಉಗ್ರರೂಪ ಹೊತ್ತು ನಿಂತಿದ್ದ ವಿವಾನ್. ಅವನನ್ನು ಅಲ್ಲಿ ನೋಡಿದ ಇಂಚರಾಗೆ ಅಳು, ದುಃಖ, ಸಂತೋಷ ಎಲ್ಲ ಒಟ್ಟೊಟ್ಟಿಗೆ ಆಗಿತ್ತು. ಅವಳು ಅಳುತ್ತಲೇ, ವಿವಾನ್, ವಿವಾನ್ ಪ್ಲೀಸ್ ವಿವಾನ್, ಕಾಪಾಡು ವಿವಾನ್ ಪ್ಲೀಸ್ ಎಂದು ಬೇಡಿಕೊಳ್ಳುತ್ತಿದ್ದಳು. ಇಂಚರಾನ ಆ ರೀತಿ ನೋಡಿದ ವಿವಾನ್ಗೆ ನಿಜಕ್ಕೂ ಸಂಕಟವಾಗಿತ್ತು. ಯಾವಾಗಲೂ ತನ್ನ ಜೊತೆ ಅಷ್ಟು ಧೈರ್ಯವಾಗಿ ಜಗಳಕ್ಕೆ ಬರೋ ಹುಡುಗಿ ಇಷ್ಟು ಹೆದರಿರೋದನ್ನು ನೋಡಿ ನೊಂದುಕೊಂಡು, ಇಂಚರ ನಾನು ಬಂದಾಯ್ತು ತಾನೆ, ಮತ್ತ್ಯಾಕೆ ಭಯ ಪಡ್ತೀಯ, ಅಳ್ಬೇಡ ಸುಮ್ಮನಿರು ಎಂದು ಅವರಿಬ್ಬರಿಗೂ ಹೊಡೆಯೋಕೆ ಶುರು ಮಾಡಿದ. ಅವರ ಗಲಾಟೆ ಕೇಳಿ ಉಳಿದ ಮೂವರು ಕೂಡ ವಿವಾನ್ ಹತ್ತಿರ ಬಂದರು. ಅಲ್ಲೇ ಬಿದ್ದಿದ್ದ ಒಂದು ಮರದ ತುಂಡನ್ನು ತೆಗೆದುಕೊಂಡ ವಿವಾನ್ ಎಲ್ಲರಿಗೂ ಮನಸ್ಸೋ ಇಚ್ಛೆ ಬಾರಿಸಿದ. ಹುಡುಗಿ ಬೇಕೇನೋ ನನ್ನ ಮಕ್ಕಳ, ಹೆಣ್ಮಕ್ಳು ಅಂದರೆ ನಿಮ್ಮ ಸುಖ ತೀರಿಸ್ಕೊಳ್ಳೋಕಿರೋ ವಸ್ತುಗಳ, ನೀವು ಯಾರೂ ಅಕ್ಕ ತಂಗಿರ ಜೊತೆ ಹುಟ್ಟೇ ಇಲ್ವಾ? ಈಗ ನಾನು ಹೊಡೆಯೋ ಏಟಿಂದ ಮುಂದಿನ ಸಾರಿ ನಿಮ್ಮ ಹೆಂಡ್ತಿರ ಪಕ್ಕ ಮಲ್ಕೋಬೇಕಾದ್ರೂ ಭಯ ಆಗಬೇಕು ಎಂದು ಎಲ್ಲರಿಗೂ ಬೆಂಡೆತ್ತಿದ. ಮೊದಲೇ ಕುಡಿದು ಚಿತ್ತಾಗಿದ್ದ ರೌಡಿಗಳು ಇವನ ಏಟಿನಿಂದ ಪ್ರಜ್ಞೆ ತಪ್ಪಿದರು. ಅವನ ಮನಸ್ಸಿಗೆ ಸಮಾಧಾನ ಆಗೋವರೆಗೂ ಒಡೆದು ಇನ್ನೂ ಬಿಕ್ಕುತ್ತಲೇ ಇದ್ದ ಇಂಚರ ಹತ್ತಿರ ಓಡಿ ಬಂದನು ವಿವಾನ್. ವಿವಾನ್, ಕೈ ತುಂಬ ನೋಯ್ತಿದೆ ವಿವಾನ್ ಎಂದಳು ಬಿಕ್ಕುತ್ತಲೇ.
ಸರಿ, ನಾನು ಬಿಚ್ತೀನಿ, ನೀನು ಅಳಬೇಡ, ಸುಮ್ಮನಿರು ಎಂದು ಅವಳ ಕೈಗೆ ಕಟ್ಟಿದ್ದ ಹಗ್ಗವನ್ನು ಬಿಚ್ಚುತ್ತಾನೆ. ಕಾಲಿಗೆ ಕಟ್ಟಿದ್ದ ಹಗ್ಗ ಇನ್ನೂ ಬಿಚ್ಚದಿದ್ದ ಕಾರಣ ಕೆಳಗೆ ಬೀಳೋ ಹಾಗೆ ಆದ ಇಂಚರಾನ ತನ್ನ ಹೆಗಲು ಕೊಟ್ಟು ಸಂಭಾಳಿಸಿ ಕೂರಿಸುತ್ತಾನೆ. ಬಳಿಕ ಅವಳ ಕಾಲಿಗೆ ಕಟ್ಟಿದ್ದ ಹಗ್ಗವನ್ನು ಕೂಡ ಬಿಚ್ಚಿ ತಾನೇ ಅವಳ ಶರ್ಟಿನ ಗುಂಡಿಯನ್ನು ಸಹ ಹಾಕಿದ. ಒಮ್ಮೆಲೆ ಅವನ ಎದೆಗೆ ಒರಗಿದ Inchara, thank you Vivaan, thank you, ನೀನು ಬಂದಿರಲಿಲ್ಲ ಅಂದರೆ ಅವ್ರು ನನ್ನ ನನ್ನ ಎಂದು ಬಿಕ್ಕಳಿಸುವಾಗ ಇಂಚರ, ಪರವಾಗಿಲ್ಲ, ನೀನು ಮೊದಲು ಸ್ವಲ್ಪ ಸುಧಾರಿಸ್ಕೊ ಎಂದು ಅವಳ ತಲೆ ನೇವರಿಸುತ್ತಾನೆ. ವಿವಾನ್, ನನ್ನ ಕೈ ಕಾಲೆಲ್ಲ ತುಂಬ ನೋವಾಗ್ತಿದೆ, ಮೇಲೆ ಎತ್ತೋಕ್ಕೂ ಆಗ್ತಿಲ್ಲ ಎಂದು ಸೊರಗುಟ್ಟುತ್ತಲೇ ಹೇಳಿದಾಗ ವಿವಾನ್ ಕಣ್ಣಿಗೆ ಚಿಕ್ಕ ಮಗುವೊಂದು ತನ್ನ ಅಮ್ಮನ ಹತ್ತಿರ ನನಗೆ ಇಲ್ಲಿ ನೋಯ್ತಿದೆ ಅಮ್ಮ ಎಂದು ಹೇಳೋ ರೀತಿ ಕಾಣಿಸಿದಳು. ಅವನು ಸಣ್ಣದಾಗಿ ನಕ್ಕು ಅವಳನ್ನು ಹಿಂದೆ ಇದ್ದ ಮರಕ್ಕೆ ಒರಗಿಸಿ, ಇಂಚರ, ನೀನು ನಿನ್ನ ಕಾಲನ್ನ ನೀಡು, ಮರಕ್ಕೆ ಒರಗಿ ಕೂತು ಸ್ವಲ್ಪ ಸುಧಾರಿಸಿಕೊ, ಆಮೇಲೆ ಇಲ್ಲಿಂದ ಹೋಗೋಣ ಎಂದು ಅವನೂ ಕೂತು ಸ್ವಲ್ಪ ಸುಧಾರಿಸಿಕೊಳ್ಳುತ್ತಾನೆ. ಮುಂದುವರಿಯುವುದು.